ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಿಂದ ತೊಗರಿ ತಳಿಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ನಾವು ಒಂದು ಬೆಳೆಯೋದಕ್ಕೋಸ್ಕರ ಬಿಡುಗಡೆ ಮಾಡ್ತಾಯಿದ್ವಿ. ಇದರಲ್ಲಿ ಒಂದು ಮುಖ್ಯವಾದ ತಳಿ ಅಂತ ಹೇಳಿದರೆ ಬಿ ಆರ್ ಜಿ ನಾಲ್ಕು, ಅಂದರೆ ಬೆಂಗಳೂರು ರೆಡ್ ಗ್ರಾಮ್ ನಾಲ್ಕು ಅಂತ ಹೇಳ್ಬಿಟ್ಟು. ಈ ತಳಿ ಏನಿದೆ ಇದು ಸ್ವಲ್ಪ ಅವಧಿ ಕಡಿಮೆ ಇರೋಂಥವು, ಅಂದರೆ ನೂರ ನಲವತ್ತರಿಂದ ನೂರ ಐವತ್ತು ದಿನಕ್ಕೆ ಈ ತಳಿ ಏನಿದೆ ಕಟಾವಿಗೆ ಬರುತ್ತೆ. ಸೊ ಈ ತಳಿಯ ಮತ್ತೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇದು ಅವಧಿ ಕಡಿಮೆ ಇರೋದ್ರಿಂದ ಇದನ್ನು ನಾವು ತಡವಾದ ಬಿತ್ತನೆಗೆ ಬಳಸಬಹುದಾಗಿದೆ. ಅಂದರೆ ಈಗ ಮಳೆಯಲ್ಲಿ ಏರುಪೇರಾಗಿ ನಮಗೆ ನಿಗದಿತ ಸಮಯಕ್ಕಿಂತ ತಡವಾಗಿ ಮಳೆ ಬಂದಾಗ ನಾವು ಈ ತರಹದ ಕಡಿಮೆ ಅವಧಿಯ ತಳಿಯನ್ನು ಬಳಸಿ ಬೆಳಿಬಹುದು. ಅದರ ಜೊತೆಗೆ ಸ್ವಲ್ಪ ತಡವಾದ ಮೇಲೆ ಏನಾಗುತ್ತೆ, ನಮ್ಮ ಸಾಮಾನ್ಯವಾಗಿ ಏನು ಮುಂಗಾರಲ್ಲಿ ಬೆಳೆಯುವಂಥ ಬೆಳೆಗಳಿರ್ತವೆ ಅದು ಬೆಳೆಯೋಕ್ಕೆ ಸಮಯ ಮೀರಿದಾಗ ಈ ತಳಿಯನ್ನು ನಾವು ಬಳಸಿ ಪರ್ಯಾಯ ಬೆಳೆ ಯೋಜನೆಯಲ್ಲಿ ನಾವು ಈ ಬಿ ಆರ್ ಜಿ ನಾಲ್ಕು ತೊಗರಿ ತಳಿಯನ್ನು ಬಳಸಬಹುದು. ಅದ್ರ ಜೊತೆಗೆ ಇದರ ಇಳುವರಿ ನೋಡಿದ್ರೆ ಇದು ಒಂದು ಎಕರೆಗೆ ಆರರಿಂದ ಆರೂವರೆ ಕ್ವಿಂಟಲಷ್ಟು ಕಾಳಿನ ಇಳುವರಿ ಸಿಗುತ್ತೆ. ಇದು ಬೇಳೆಗಾಗಿ ಮಾಡಿರುವಂತಹ ತಳಿ. ಅದರ ಜೊತೆಗೆ ಇದರ ಮತ್ತೊಂದು ಗುಣ ಅಂತ ಹೇಳಿದರೆ ಇದು ಒಂದು ಹಬ್ಬುವ ತಳಿಯಾಗಿದೆ. ಅಂದರೆ ಇದು ಅಗಲವಾಗಿ ಬೆಳೆಯುತ್ತೆ. ಅದರ ಜೊತೆಗೆ ಇದರ ಎತ್ತರ ಏನಿದೆ ಕಡಿಮೆ ಇರೋದರಿಂದ ನಮಗೆ ಕೀಟ ರೋಗ ನಿರ್ವಹಣೆಗೆ ಮತ್ತು ಅಂತರ್ ಬೇಸಾಯ ಮಾಡೋದಕ್ಕೆ ತುಂಬ ಅನುಕೂಲಕರವಾಗಿರುತ್ತೆ. ಸೊ ಹೀಗಾಗಿ ನಾವು ಈ ಬಿ ಆರ್ ಜಿ ನಾಲ್ಕು ತಳಿಯನ್ನು ತಡವಾದ ಬಿತ್ತನೆಗೆ ಪರ್ಯಾಯ ಬೆಳೆ ಯೋಜನೆಯಲ್ಲಿ ನಾವು ಬಳಸಬಹುದಾಗಿದೆ. ತೊಗರಿಯ ಮತ್ತೊಂದು ಪ್ರಮುಖ ತಳಿ ಅಂತ ಹೇಳಿದರೆ ಬಿ ಆರ್ ಜಿ ಐದು, ಬ್ಯಾಂಗ್ಳೂರ್ ರೆಡ್ ಗ್ರಾಮ್ ಐದು. ಈ ತಳಿಯು ಸಹ ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ. ಈ ತಳಿಯ ವಿಶೇಷತೆ ಏನು ಅಂತ ಹೇಳಿದರೆ ಇದು ಸೊರಗು ರೋಗಕ್ಕೆ ನಿರೋಧಕತೆ ಹೊಂದಿದೆ. ಅದರ ಜೊತೆಗೆ ಈ ಬಿ ಆರ್ ಜಿ ತಳಿಗಳಲ್ಲೇ ಅತ್ಯಂತ ಹೆಚ್ಚು ಇಳುವರಿಯನ್ನು ಸಹ ಈ ತಳಿ ಕೊಡುತ್ತೆ. ಅಂದರೆ ಒಂದು ಎಕರೆಗೆ ನಾವು ಆರೂವರೆಯಿಂದ ಏಳುವರೆ ಕ್ವಿಂಟಲಷ್ಟು ಇಳುವರಿಯನ್ನು, ಕಾಳಿನ ಇಳುವರಿಯನ್ನು ನಾವು ಪಡೆಯಬಹುದಾಗಿದೆ. ಈ ತಳಿ ನಮಗೆ ಬೇಳೆಗೋಸ್ಕರ ತುಂಬ ಸೂಕ್ತವಾದ ತಳಿ. ಸೊ ಹಾಗಾಗಿ ನಾವು ಅಧಿಕ ಇಳುವರಿಗೆ ಮತ್ತು ಸೊರಗು ರೋಗ ನಿರೋಧಕತೆಗೆ ಈ ತಳಿಯನ್ನು ಬಳಸಿ, ಅದು ಮುಖ್ಯವಾಗಿ ನಾವು ಖುಷ್ಕಿ ಪ್ರದೇಶದಲ್ಲಿ ಏನು ಬೆಳಿತೀವಿ, ಸೊ ಹವಾಮಾನದ ವೈಪರೀತ್ಯವನ್ನು ತಡೆದುಕೊಂಡು ಹೆಚ್ಚಿನ ಇಳುವರಿ ಕೊಡುವಂತಹ ಈ ತೊಗರಿ ತಳಿ ನಾವು ಖುಷ್ಕಿ ಪ್ರದೇಶಕ್ಕೆ ಒಂದು ಶಿಫಾರಸು ಮಾಡಲಾಗಿದೆ. ಹಾಗಾಗಿ ರೈತ ಬಾಂಧವರು ತಮ್ಮ ಪ್ರದೇಶಕ್ಕನುಗುಣವಾಗಿ ಸೂಕ್ತ ತಳಿಯನ್ನು ಆಯ್ಕೆ ಮಾಡೋದು ಒಂದು ಇಳುವರಿ ಹೆಚ್ಚು ಮಾಡುವ ತುಂಬ ಸುಲಭವಾದ ಒಂದು ಮಾರ್ಗವಾಗಿದೆ. ಹಾಗಾಗಿ ಅಧಿಕ ಇಳುವರಿಗೆ ಬಿ ಆರ್ ಜಿ ಐದು ತಳಿ ತುಂಬ ಸೂಕ್ತ.
ಈಗ ಕೃಷಿ ವಿಶ್ವವಿದ್ಯಾನಿಲಯದ ಮತ್ತೊಂದು ಪ್ರಮುಖ ತೊಗರಿ ತಳಿ ಅಂತ ಹೇಳಿದರೆ ಬಿ ಆರ್ ಜಿ ಮೂರು, ಬ್ಯಾಂಗ್ಳೂರ್ ರೆಡ್ ಗ್ರಾಮ್ ಮೂರು ತಳಿ ಏನಿದೆ ಇದು ಸುಮಾರು ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರುವಂತಹ ಒಂದು ಮಧ್ಯಮಾವಧಿ ತಳಿಯಾಗಿದೆ. ಸೊ ಇದು ಈ ತಳಿ ತೊಗರಿ ಬೇಸಾಯದಲ್ಲಿ, ಅದರಲ್ಲೂ ದಕ್ಷಿಣ ಭಾಗದಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕೆ ಅಂತ ಹೇಳಿದರೆ ಈ ತಳಿ ಎರಡು ಪ್ರಮುಖ ರೋಗಗಳಾದ ನಂಜು ರೋಗ, ಬಂಜೆ ರೋಗ ಮತ್ತು ಸೊರಗು ರೋಗಕ್ಕೆ ನಿರೋಧಕತೆಯನ್ನು ಹೊಂದಿದೆ. ಸೊ ಈ ರೋಗ ನಿರೋಧಕತೆ ಇರೋದ್ರಿಂದ ಇದನ್ನು ನಾವು ರೋಗ ಹೆಚ್ಚಿರುವ ಪ್ರದೇಶಗಳಲ್ಲೂ ಸಹ ರೋಗ ಬಾಧೆಯನ್ನು ಕಡಿಮೆ ಮಾಡಿ ಬೆಳಿಬಹುದಾಗಿದೆ. ಅದರ ಜೊತೆಗೆ ಇದರ ಮತ್ತೊಂದು ವಿಶೇಷತೆ ಏನಂತ ಹೇಳಿದರೆ ಇದನ್ನು ಹಸಿ ತರಕಾರಿಯಾಗಿಯೂ ಸಹ ನಾವು ಬಳಸ್ಬಹುದು ಮತ್ತು ಬೇಳೆಗಾಗೂ ಕಾಳುಗಳನ್ನು ಬಳಸಬಹುದಾಗಿದೆ. ಸೊ ಹಾಗಾಗಿ ಇತ್ತೀಚೆಗೆ ಬಿಡುಗಡೆಯಾಗಿರುವಂತಹ ಈ ಬಿ ಆರ್ ಜಿ ಮೂರು ತಳಿ ನಾವು ರೋಗ ನಿರೋಧಕತೆ ಮತ್ತು ತರಕಾರಿ ಮತ್ತು ಬೇಳೆಯಾಗಿ ಬಳಸೋದ್ರ ಜೊತೆಗೆ ಅಧಿಕ ಇಳುವರಿಯನ್ನು ಸಹ ನಾವು ಪಡಿಬಹುದಾಗಿದೆ.